ವಿಶೇಷ ಚೇತನರ ಕೌಟುಂಬಿಕ ಜೀವನದ ಅನುಭವ,
ಶಿಕ್ಷಣ, ಉದ್ಯೋಗ, ಸ್ವಾವಲಂಬನೆ, ಸಾಧನೆ ವಿಚಾರ ವಿನಿಮಯ,
ಸಮುದಾಯ ಮತ್ತು ಸರ್ಕಾರದಲ್ಲಿರುವ ಪುನರ್ವಸತಿ ಅವಕಾಶಗಳನ್ನು ಬಳಸಿಕೊಂಡು
ಸಾಮರಸ್ಯ ಸಹಬಾಳ್ವೆಯೊಂದಿಗೆ ಬದುಕನ್ನು ಹಸನಾಗಿಸಿಕೊಂಡು
ಇತರರಿಗೆ ದಾರಿದೀಪವಾಗುವ ಕಾರ್ಯಕ್ರಮವೇ
ದಿವ್ಯಾಂಗ ದೀಪ್ತಿ.
ಪ್ರೀತಿಯ Janadhwani ಕೇಳುಗರಿಗೆ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳತಿ ಸ್ಫೂರ್ತಿ Saragur. ಕೇಳುಗರ, ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರ, ಇವತ್ತಿನ ನಮ್ಮ ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮದಲ್ಲಿ ಸಿಪಿ ಮಗುವಿನ ಬೆಳವಣಿಗೆಯಲ್ಲಿ ಪೋಷಕರ ಪಾತ್ರ ಕುರಿತು H D. Kote ತಾಲೂಕಿನ ಹೆಬ್ಬಲಗುಪ್ಪೆ ಗ್ರಾಮದ ಶ್ರೀಮತಿ ವಿದ್ಯಾರವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಅವರ ಮಗುವಿನ ಬೆಳವಣಿಗೆಯಲ್ಲಿ ಅವರ ಪಾತ್ರ ಎಷ್ಟು ಹಿರಿದಾದದ್ದು ಎಂಬ ವಿಷಯದ ಕುರಿತು ಅವರಿಂದಲೇ ಒಂದಷ್ಟು ವಿಚಾರಗಳನ್ನ ತಿಳಿಯೋಣ. ಮೇಡಮ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ತುಂಬಾ ಖುಷಿ ಆಯಿತು ಮೇಡಮ್. ಮೊದಲಿಗೆ ನಿಮ್ಮ ಪರಿಚಯವನ್ನ ಮಾಡಿಕೊಡಿ ಮೇಡಮ್.
ಮೇಡಮ್, ನನ್ನ ಹೆಸರು ವಿದ್ಯಾಶ್ರೀ ಅಂತ, ನನ್ನ ಮಗಳ ಹೆಸರು ತಸ್ವಿತಾ. ವಿಶೇಷ ಚೇತನ ಮಗು ನನ್ನ ಮಗಳು. ನಾವು ಹೆಬ್ಬಲಗುಪ್ಪೆ ಗ್ರಾಮದವರು, ನಾವು ಅಲ್ಲಿಂದನೇ ಬರ್ತೀವಿ. ಸ್ವಾಮಿ ವಿವೇಕಾನಂದ ಯೂತ್ ಮೂಮೆಂಟಲ್ಲಿ ನಾವು ಫಿಸಿಯೋಥೆರಪಿನ ಕೊಡಿಸ್ತಾ ಇದ್ದೀವಿ.
ಮೊದಲಿಗೆ ನಿಮ್ಮ ಕುಟುಂಬದ ಪರಿಚಯ ಮಾಡಿಕೊಡಿ ಮೇಡಮ್. ಯಾರ್ಯಾರಿದ್ದೀರಮ್ಮ?
ನಾನು, ನನ್ನ ಮಗಳು, ಯಜಮಾನ್ರು ಪ್ರಶಾಂತ್ ಕುಮಾರ್ ಅಂತ, ನನ್ನ ಮಗಳ ಹೆಸರು ತಶ್ವಿತಾ, ತಂದೆ ಹೆಸರು ಕಾಳಪ್ಪ ಸರ್ ಅಂತ, ನನ್ನ ತಾಯಿ ಹೆಸರು ಪಾರ್ವತಿ. ನಾವು ಒಂದೇ ಮನೇಲಿದ್ದೀವಿ ಮೇಡಮ್.
ಒಂದೇ ಮನೇಲಿದ್ದೀರಾ. ಎಷ್ಟು ವರ್ಷ ಮೇಡಮ್ ಮಗುಗೆ?
ಮಗುಗೆ 5 ವರ್ಷ 4 ತಿಂಗಳು ಮೇಡಮ್.
ಏನು ಸಮಸ್ಯೆ ಇದೆ ಮೇಡಮ್ ಮಗು?
ಮೇಡಮ್, ಅವಳು ಸೆರೆಬ್ರಲ್ ಪಾಲ್ಸಿ CP ಮಗು. ಅಂದರೆ ಫಸ್ಟು ಅವಳು ಸ್ವಾಮಿ ವಿವೇಕಾನಂದ ಯೂತ್ ಮೂಮೆಂಟಲ್ಲೇ ಹುಟ್ಟಿದ್ದು. ಮಗು ಹುಟ್ಟಾಗ ಹತ್ತಿತ್ತು, ಚೆನ್ನಾಗಿತ್ತು. ಅದು ಅವಳದ್ರೆ ಕೋವಿಡ್ ಟೈಮಲ್ಲಿ ಅವಳು ಹುಟ್ಟಿದ್ದು. ಸ್ಟಾರ್ಟಿಂಗ್ ಒಂದು 9 ಮಂತ್ಸ್ ತನಕ ಚೆನ್ನಾಗಿದ್ಲು. ಅವಳು ದಬಾಕೊಳ್ಳೋಳು, ತೆವೆಯೋಳು, ಅದೆಲ್ಲ ಮಾಡೋಳು. ಆಮೇಲೆ ಆಫ್ಟರ್ 1 ಇಯರ್ ಒಳಗೆ ಡೆವಲಪ್ಮೆಂಟ್ ಡಿಲೇ ಕಾಣಿಸ್ಕತ್ತು. ಆವಾಗ ನಾವು ಎಲ್ಲೂ ತೋರಿಸ್ತಿಲ್ಲ, ಅವಳು ಪ್ರೀ ಮೆಚೂರ್ ಬೇಬಿ ಅಂತ ಅಂದ್ಬಿಟ್ಟು ನಾವು ಸರಿಯಾಗ್ತಾಳೆ ಅಂತ ಅಂದ್ಬಿಟ್ಟು ಸುಮ್ಮನೆ ಇದ್ದೋ. ನನ್ನ ಯಜಮಾನ್ರು ಕೂಡ ಸಂಸ್ಥೆಯಲ್ಲಿ ವರ್ಕ್ ಮಾಡ್ತಿದ್ರು ಆ ಟೈಮಲ್ಲಿ, ಕೋವಿಡ್ ಟೈಮಲ್ಲಿ. ಆಮೇಲೆ ಬಿಟ್ಬಿಟ್ರು. ನಮಗೂ ಅಷ್ಟಾಗಿ ಸರಿಯಾಗಿ ಗೊತ್ತಿಲ್ಲ. ನಾವು ಮಗು ಹಿಂಗೈತೆ, ನಾವು ತೋರಿಸ್ಕೊಳ್ಳೋಕೆ ತುಂಬ ಮುಜುಗರ ಆಯ್ತಿತ್ತು. ಮಗು ತುಂಬ ಚೆನ್ನಾಗಿದ್ಲು ನೋಡೋಕ್ಕೆ. ಬಟ್ ನಮ್ಮ ಮನೇಲಿ ಯಾರು ಅಷ್ಟು ಸಪೋರ್ಟಿವ್ ಆಗಿರಲಿಲ್ಲ. ಹಿಂಗೆ ಮಾಡಬೇಕು, ಹಿಂಗೆ ಹಿಂಗೆ. ನಮ್ಮ ಮನೇಲಿ ಮಗುವಿನ ಬೆಳವಣಿಗೆಗಳ ಬಗ್ಗೆ ತಲೆ ಕೆಡಿಸ್ಕೊಂಡು ನನಗೆ ಹೇಳ್ಕೊಡೋರು, ಒಂದು ತಿಳಿ ಮಾತೆ ಹೇಳ್ಕೊಡೋರು ಯಾರೂ ಸಹ ಇರಲಿಲ್ಲ ನಮ್ಮ ಮನೇಲಿ. ಅದಕ್ಕೆ ನನಗೂ ಅಷ್ಟು ಗೊತ್ತಾಗಿಲ್ಲ. ಇದು ನನ್ನ ಮೊದಲೇ ಮಗು, ಅದರಿಂದ ನನಗೆ ಅಷ್ಟು ಮಗುವಿನ ಆರೈಕೆ ಬಗ್ಗೆ ನಂಗೆ ಅಷ್ಟು ತಿಳುವಳಿಕೆ ಇರಲಿಲ್ಲ.
ಸೊ ಆಮೇಲಿಂದ ಒಂದು 2.5 ವರ್ಷ ಆದಮೇಲೆ ಅವಳು ಏನು ನಡೀತಾನೆ ಇರಲಿಲ್ಲ, ಕುತ್ಕೋತಾನೆ ಇರಲಿಲ್ಲ ಅವಳು. ಆವಾಗ ನಮ್ಮ ಮನೆ ಪಕ್ಕ ಇಲ್ಲಿ VMH ಅಲ್ಲೇ ಕೆಲಸ ಮಾಡೋ ಶ್ರೀಧರಣ್ಣ ಇದಾರಲ್ಲ, ಅವರು ಬಂದು ಹೇಳಿದ್ರು, ಈ ಥರ ಹಿಂಗ ಕುಣ್ಸ್ಕೊಂಡು ಕುತ್ಕೊಂಡ್ರೆ ನೀನು ಏನು ಪ್ರಯೋಜನ ಇಲ್ಲ, ನೀನು ಫಿಸಿಯೋಥೆರಪಿಸ್ಟ್ ಪೂರ್ಣಿಮಕ್ಕನ ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ ಫಿಸಿಯೋಥೆರಪಿ ತಗೋ, ನೀನು ಮನೇಲಿ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ ಅಂತ ಅಂದಾಗ ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಾನು ಪೂರ್ಣಿಮಕ್ಕ ಸಿಸ್ಟರ್ನ ನಾನು ಕನ್ಸಲ್ಟ್ ಮಾಡಿದಾಗ ಇಲ್ಲಿ ಡೆವಲಪ್ಮೆಂಟ್ ಡಿಲೇ ಮತ್ತು CP ಅಂತ ಗೊತ್ತಾಯಿತು. 2.5 ವರ್ಷದಿಂದ ನಾವು ಥೆರಪಿ ತಗೋತಿದ್ವಿ.
ಅಂದ್ರೆ ಈ ಸಮಸ್ಯೆ ಇದೆ ಅಂತ ಯಾವಾಗ ಗೊತ್ತಾಯ್ತು ಮೇಡಮ್ ನಿಮ್ಗೆ?
2.5 ವರ್ಷ ಆದಮೇಲೆ. ಅಂದರೆ ಮಗು ನನಗೆ ಇದು ಮೊದಲ ಮಗು ಆಗಿರೋದ್ರಿಂದ ಮಗುವಿನ ಬೆಳವಣಿಗೆಗಳ ಬಗ್ಗೆ ಅಷ್ಟು ತಿಳುವಳಿಕೆ ಇಲ್ಲ. ಗೊತ್ತಾಗಿದ್ದೆ ಇಲ್ಲಿಗೆ ಬಂದಮೇಲೆ, ಈ ಥರ ಮಗುಗಳಿಗೆ ಈ ಥರ ಸಮಸ್ಯೆಗಳು ಬರಬಹುದು ಅಂತ ಗೊತ್ತಾಗಿದ್ದೆ ಸಂಸ್ಥೆಗೆ ಬಂದಮೇಲೆ. ಆಗ ವಿಶೇಷಚೇತನ ಮಗು ಅಂತ ಗೊತ್ತಾಯಿತು ನನಗೆ. ಆಗ್ಲಿಂದ ಇವತ್ತು ತನಕ 2.5 ವರ್ಷದಿಂದ ಫಿಸಿಯೋಥೆರಪಿ, ಸ್ಪೀಚ್ ಥೆರಪಿ ಕೊಡಿಸ್ತಾನೆ ಬಂದಿದ್ದೀನಿ.
ಈಗ 9 ತಿಂಗಳ ತನಕ ಚೆನ್ನಾಗಿದ್ದ ಮಗು ಇದಕ್ಕಿದ್ದಾಗೆ ಈ ಸಮಸ್ಯೆಯನ್ನು ಕಂಡು ಬಂದ ತಕ್ಷಣ ಯಾವ ರೀತಿ ಚಿಕಿತ್ಸೆಗಳನ್ನು ನೀವು ಕೊಡಿಸ್ಕೊಂಡ್ರಿ ಮೇಡಮ್?
ಆದರೂ ಲಾಕ್ಡೌನ್ ಸಮಯ, ಕೋವಿಡ್ ಸಮಯ, ನಂಗೆ ಅಷ್ಟು ಗೊತ್ತಿಲ್ಲ. ಮಗುಗೆ ಸ್ನಾನ ಮಾಡಿಸ್ತಾರಲ್ಲ ಹುಟ್ಟಿದ ಮಗುಗೆ, ಆ ದಿನಗಳಿಂದ ನಾನು ನನ್ನ ಹಸ್ಬೆಂಡ್ ಮಾತ್ರ ಮಗುನ ಮುಟ್ತಿತ್ತು, ಸ್ನಾನ ಮಾಡಿಸ್ತಿದ್ದು. ಯಾರು ಮಗುನ ಅಂದರೆ ಅವಳಿಗೆ ಒಂದು ಸ್ವಲ್ಪ ಇಚ್ಚಿಯೋಸಿಸ್ ಅಂತ ಸ್ಕಿನ್ ಪ್ರಾಬ್ಲಮ್ ಬೇರೆ ಇತ್ತು. ಯಾರು ಮುಟ್ಟಕ್ಕೆ ಮಗುನ ತುಂಬ ಎದುರ್ಕೊಳ್ಳೋರು, ಭಯ ಪಡೋರು. ಮಗು ಚೆನ್ನಾಗೇ ಇತ್ತಂದ್ರೆ ಸ್ಕಿನ್ ಡ್ರೈ ಸ್ಕಿನ್ ಇದ್ರದ್ರಿಂದ ಯಾರು ಅಷ್ಟು ಮುಟ್ತಿರ್ಲಿಲ್ಲ, ಸ್ನಾನ ಮಾಡಿಸ್ತಿರ್ಲಿಲ್ಲ. ಅದರಿಂದ ಯಾರು ಅಷ್ಟು ಮಗುನ ಕರ್ಕತಿರ್ಲಿಲ್ಲ. ಅದು ಲಾಕ್ಡೌನ್ ಆಗಿರೋದ್ರಿಂದ ನಾವೆಲ್ಲೂ ತೋರ್ಸೋಕ್ಕೂ ಸಹ ಆಗಲಿಲ್ಲ. ಸೆಕೆಂಡ್ ಲಾಕ್ಡೌನ್ ತನಕನೂ ಅವಳಿಗೆ 9 ಮಂತ್ಸ್ ಆಗೋ ತನಕ ಸೆಕೆಂಡ್ ಲಾಕ್ಡೌನ್ ಆಗಿತ್ತು. ಅಲ್ಲಿವರೆಗೂ ನಮ್ಗೆ ಯಾವುದೇ ಮಾಹಿತಿ ನಂಗೆ ಗೊತ್ತಿಲ್ಲ. ಆಮೇಲಿಂದ ಬಂದು ಕುಮಾರ್ ಸರ್ ಹತ್ರ ತೋರಿಸಿದಾಗ ಅವರು ಫಿಸಿಯೋಥೆರಪಿ ಕೊಡಿಸಿ ಅಂತ ಹೇಳಿದ್ರು. ಬಟ್ ಅದಾದ್ಮೇಲೆ ನಮ್ಮ ಮನೇಲಿ ಯಾರು ಸಪೋರ್ಟ್ ಇಲ್ದೇನೆ ನಾನು ಫಿಸಿಯೋಥೆರಪಿ ಕೊಡ್ಸಕ್ ನಂಗೆ ಆಗಲಿಲ್ಲ. ಅದು ಬೆಳವಣಿಗೆ ಇನ್ನೂ ಜಾಸ್ತಿ ಕುಂಠಿತ ಆಯ್ತಾ ಬಂತು.
ಈ 9 ತಿಂಗಳಲ್ಲಿ ಈ CP ಲಕ್ಷಣಗಳು ಏನಾದ್ರು ಕಂಡು ಬಂದ್ವಾ ಮೇಡಮ್?
ನನ್ಗೆ ಅಷ್ಟಾಗಿ ಗೊತ್ತಾಗ್ಲಿಲ್ಲ ಮೇಡಮ್ ಆ ಟೈಮಲ್ಲಿ, ನಾನು ಅಷ್ಟು ಗಮನಿಸ್ಲಿಲ್ಲ. ಬಟ್ ಅವಳು 5 ತಿಂಗಳಿಗೆಲ್ಲ 3 ತಿಂಗಳಿಗೆಲ್ಲ ಕತ್ ನಿಂತ್ಕತ್ತು, 5 ತಿಂಗಳಿಗೆಲ್ಲ ದಬಾಕೊಂಡ್ಲು. ಅದಾದ್ಮೇಲೆ ಕಮ್ಮಿ ಕಮ್ಮಿ ಆಯ್ತಾ ಬಂತು. ನಂಗೆ ಅಷ್ಟು ಗೊತ್ತಾಗ್ಲಿಲ್ಲ ಆ ಟೈಮಲ್ಲಿ, ಅಷ್ಟು ತಿಳುವಳಿಕೆ ನನ್ಗಿರ್ಲಿಲ್ಲ. ಮಗುವಿನ ಬೆಳವಣಿಗೆಗಳ ಬಗ್ಗೆ ಅಷ್ಟು ಗೊತ್ತಾಗ್ಲಿಲ್ಲ ಮೇಡಮ್, ಗಮನಿಸ್ಲಿಲ್ಲ ನಾನು ಜಾಸ್ತಿ.
ಈಗ ನೀವು ಆವಾಗಲೇ ಹೇಳಿದ್ರಿ, ನಾವು 2.5 ವರ್ಷದಿಂದ ಫಿಸಿಯೋಥೆರಪಿನ ಕೊಡಿಸ್ತಾ ಇದೀವಿ ಅಂತ ಹೇಳಿದ್ರಿ. ಈ ಫಿಸಿಯೋಥೆರಪಿ ಕೊಟ್ಟಾದ್ಮೇಲೆ ಮಕ್ಕಳು ಬೆಳವಣಿಗೆ ಅಂದ್ರೆ ನಿಮ್ಮ ಮಗುವಿನ ಬೆಳವಣಿಗೆ ಹೇಗಾಗ್ತಿದೆ ಮೇಡಮ್?
ಅವಳು ತುಂಬಾ ಆಕ್ಟಿವ್ ಅದಾಳೆ ಈಗ. 2.5 ವರ್ಷದಿಂದ ಥೆರಪಿ ಕೊಡ್ಸ್ಮೇಲೆ ತುಂಬಾ ಆಕ್ಟಿವ್. ಅವಳಿಗೂ ಅಷ್ಟು ಮಾತಾಡೋಕ್ಕೂ ಸಹ ಬರ್ತಿರ್ಲಿಲ್ಲ. ಅಪ್ಪ ಅಮ್ಮ ಎರಡೇ ಪದಗಳು ಬರ್ತಿದ್ದು. ಇವಾಗ ತುಂಬಾ ಚೆನ್ನಾಗಿ ವಾಕ್ಯಬದ್ಧವಾಗಿ ಎರಡೆರಡು ಪದಗಳ ಜೋಡಣೆ ಮಾಡಿ ವಾಕ್ಯಬದ್ಧವಾಗಿ ಮಾತಾಡೋದನ್ನ ಅವಳು ತುಂಬಾ ಚೆನ್ನಾಗಿ ಕಲ್ತಿದ್ದಾಳೆ ಇವಾಗ. ತುಂಬಾ ಖುಷಿ ಆಯ್ತು. ಆಮೇಲೆ ನಡೆಯೋದು ಅಷ್ಟೇ, ರೊಲೆಟರ್ ಎಲ್ಲ ಇಟ್ಕೊಂಡು ನಡೀತಾಳೆ ಇವಾಗ. VMH ಇಂದ ಗೇಟರ್ಸು ಶೂ ಎಲ್ಲ ಕೊಟ್ಟಿದ್ದಾರೆ, ಅದನ್ನೆಲ್ಲ ಹಾಕಿ ನಡೆಸ್ತೀನಿ ನಾನು. ಕಂಟಿನ್ಯೂ ಆಗಿ ಫಿಸಿಯೋಥೆರಪಿ ಕೊಡಿಸ್ತಾ ಬಂದಿದ್ದೀನಿ ಇವಾಗ. ತುಂಬಾ ಡೆವಲಪ್ಮೆಂಟ್ ಎಲ್ಲ ಕಂಡಿದ್ದೀನಿ ನಾನು. ಅವಳನ್ನ ನಿಜವಾಗ್ಲೂ ಆಕ್ಟಿವ್ ಆಗಿ ನೋಡೋಕ್ಕೆ ತುಂಬಾ ಖುಷಿ. ಅವಳು ಏನಾದರೂ ಹೇಳ್ಬೇಕು ಅಂದ್ರೆ ಅದನ್ನ ನಮ್ಗೆ ಕರೆದು ಅದನ್ನ ಹೇಳ್ತಾಳೆ, ಪ್ರೊನೌನ್ಸಿಯೇಷನ್ ಎಲ್ಲ ಚೆನ್ನಾಗಿ ಮಾಡ್ತಾಳೆ, ಅರ್ಥ ಮಾಡ್ಕೊತಾಳೆ ಚೆನ್ನಾಗಿ. ಮತ್ತೆ ಅರ್ಥ ಮಾಡ್ಕೊತಿರ್ಲಿಲ್ಲ, ಏನಾದ್ರು ಹೇಳಿದ್ರೆ ನಮ್ಮನ್ನೇ ನೋಡ್ರಳು ಸುಮ್ಮನೆ. ಇವಾಗ ಚೆನ್ನಾಗಿ ಅರ್ಥ ಮಾಡ್ಕೊತಾಳೆ, ನಮ್ಮ ಜೊತೆ ಕನ್ವರ್ಸೇಷನ್ ಮಾಡ್ತಾಳೆ. ನಾವೇನಾದರೂ ಕ್ರಾಸ್ ಕ್ವಶನಿಂಗ್ ಮಾಡಿದಾಗ ಅದನ್ನು ಸಹ ಚೆನ್ನಾಗಿ ಹೇಳ್ತಾಳೆ, ತಿಳ್ಕೊತಾಳೆ, ಅರ್ಥ ಮಾಡ್ಕೊಳ್ಳಿ, ನಮಗೂ ಹೇಳ್ತಾಳೆ, ಎಕ್ಸ್ಪ್ಲೇನ್ ಮಾಡ್ತಾಳೆ ಬಂದು ಹಿಂಗೆ ಹಿಂಗಾಯ್ತು ಅಂತೆಲ್ಲ.
ಏನಾದ್ರು ಸಿಚುವೇಶನ್ಗಳನ್ನ ಚೆನ್ನಾಗಿ ಅರ್ಥ ಮಾಡ್ಕೊತಾಳೆ.
ಅಂದ್ರೆ ಈ 9 ತಿಂಗಳ ನಂತರ ಆದ ಒಂದು ಸಮಸ್ಯೆ 5 ವರ್ಷ ಆಗಿದೆ ಅಂತ ಹೇಳಿದ್ರಿ. ಸಮಾಜದ ಪ್ರತಿಕ್ರಿಯೆ ಹೇಗಿರುತ್ತೆ ಮೇಡಮ್? ನಿಮ್ಮ ಮನೆಯವರ ಪ್ರತಿಕ್ರಿಯೆ?
ನನ್ನ ಕುಟುಂಬದ ಪ್ರತಿಕ್ರಿಯೆ ಮೇಡಮ್, ಅಷ್ಟು ಸಹಕಾರ ಇರಲಿಲ್ಲ ಯಾರದ್ದು. ನಾನು ನನ್ನ ಚಿಕ್ಕಪ್ಪನ ಮಗ ದರ್ಶನ್ ಅಂತ ಇದ್ದಾನೆ, ಅವನು ನಾನು ಜಾಸ್ತಿ ಅವಳಿಗೆ ಸಪೋರ್ಟ್ ಮಾಡೋದು ಮನೇಲಿ. ಅವಳು ನಡಿಲಿಂದ ಅಂದ್ರೂ ಪರವಾಗಿಲ್ಲ, ಅವಳ ಹಣೆ ಬರ್ದಲ್ಲಿ ಏನು ಬರ್ದೆ ನಮಗೆ ಗೊತ್ತಿಲ್ಲ, ಮುಂದೆ ನಡೆಯೋದು ನಮಗೆ ಫ್ಯೂಚರ್ ನಾವು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ ಸರ್. ನಾವು ಮುಂದೆ ಆಗಿರೋದನ್ನ ನಾವೇನು ಆಲೋಚನೆ ಮಾಡ್ದೇನೆ ಸದ್ಯದ ಪರಿಸ್ಥಿತಿನ ನಾವು ನಿಭಾಯಿಸ್ಕೊಂಡು ಹೋಗೋದನ್ನ ನಾವು ಕಲಿಬೇಕು ಮೇಡಮ್. ಅವಳು ನಡೀಲಿ ಬಿಡಲಿ, ಫಿಸಿಯೋಥೆರಪಿ ಮಾತ್ರ ಕಂಟಿನ್ಯೂಸ್ ಆಗಿ ಕೊಡಿಸ್ಬೇಕು. ಬಟ್ ಕುಟುಂಬದ ಸಹಕಾರ ಮೇಡಮ್ ಹೆಂಗೆ ಅಂತಂದ್ರೆ ಯಾರು ಅಷ್ಟು ಸಪೋರ್ಟಿವ್ ಆಗಿಲ್ಲ ನಮಗೆ. ಥೆರಪಿ ಕೊಡಿಸ್ಬೇಕು, ಅದೇನಕ್ಕೆ ಥೆರಪಿ ಕೊಡಿಸ್ತೀರಾ ನೀವು, ಸುಮ್ಮನೆ ವೇಸ್ಟ್ ಅಲ್ವಾ, ಸುಮ್ಮನೆ ನೀವು ನಿಮ್ಮ ಸಮಯ ಹಾಳು ಮಾಡ್ಕೋತೀರಿ, ಎನರ್ಜಿ ಹಾಳು ಮಾಡ್ಕೋತೀರಿ, ಇದು ಮೊದಲೇ ಮಗು ಅಲ್ವಾ, ಇನ್ನೊಂದು ಮಗು ಮಾಡ್ಕೊಳ್ಳಿ ಚೆನ್ನಾಗಿರುತ್ತೆ, ಆ ಥರ ಎಲ್ಲ ಸಜೆಷನ್ಗಳನ್ನ ಕೊಡ್ತಾರೆ ಕುಟುಂಬ ಸಹ. ಯಾರು ಅಷ್ಟಾಗಿ ನಾವು ಮಾಡ್ತೀವಿ, ನಾವು ಕರ್ಕೊಂಡೋಗಿ ಫಿಸಿಯೋಥೆರಪಿ ಮಾಡಿಸ್ಕೊ ಬರ್ತೀವಿ, ನೀನ್ ಮನ್ಲಿರು, ನೀನ್ ರೆಸ್ಟ್ ಆಗೋ, ತಾಯಿ ರೆಸ್ಟ್ ಮಾಡ್ಲಿ, ಅವಳ ಮೆಂಟಲ್ ಹೆಲ್ತ್ನ ಯಾರು ಅಷ್ಟಾಗಿ ಯೋಚನೆ ಮಾಡಲ್ಲ, ಬರೀ ಪ್ರಾಬ್ಲಮ್ಸ್ನ ಹುಡುಕ್ತಾರೆ. ಮತ್ತೆ ಬೇರೆಯವರು ಹೊರಗಡೆಯಿಂದ ಓ ಅವರು ಸುಮ್ಮನೆ ಫಿಸಿಯೋಥೆರಪಿ ಏನು ಕೊಡಿಸ್ತೀರಿ ನೀವು ಮಗುಗೆ ಅಂತ ಇನ್ನೊಬ್ರು ಹೊರಗಡೆಯಿಂದ ವ್ಯಕ್ತಿಗಳು ಹೇಳಿದಾಗ ಅದನ್ನ ಜಾಸ್ತಿ ಮನೆಯವರು ತಲೆಗೆ ಹಚ್ಕೊಳ್ಳೋದು ಜಾಸ್ತಿ. ಸಂಸ್ಥೆ ಸಹಕಾರ ತುಂಬಾ ಚೆನ್ನಾಗಿದೆ ನನಗೆ, ತುಂಬಾ ಖುಷಿ ಆಯ್ತೆ ನನಗೆ ಸಂಸ್ಥೆಯವರು. ನಮ್ಗೆ ನಿಜವಾಗ್ಲೂ ವಿಶೇಷಚೇತನ ಮಗುವಿನ ತಾಯಿ ಅಂತಂದ್ರೆ ಅವಳು ಎಲ್ಲಾ ಸಮಸ್ಯೆಗಳು ಅವಳು ತಲೆಯಲ್ಲೇ ಇರ್ತದೆ.
ಹೌದು.
ಆ ಕುಟುಂಬದಾಗಿರ್ಬೋದು, ಸಮಾಜದಾಗಿರ್ಬೋದು, ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಅವಳ ಹೆಲ್ತ್ ಆಗಿರ್ಬೋದು, ಫಿಸಿಕಲ್ ಹೆಲ್ತ್ ಆಗಿರ್ಬೋದು, ಸಖತ್ತು ಕಷ್ಟ ಮೇಡಮ್.
ಆರ್ಥಿಕ ಸಮಸ್ಯೆ.
ಅವೆಲ್ಲ ನಿಭಾಯಿಸೋದು ಕಷ್ಟ. ಮತ್ತೆ ನಾನು ಏನಾದರೂ ಮಾಡಬೇಕು, ಈ CP ಮಗು ಇಟ್ಕೊಂಡು ನಾನು ಏನಾದ್ರು ಅಚೀವ್ಮೆಂಟ್ ಮಾಡಬೇಕು, ಅದು ನನ್ನ ತಲೆಯಲ್ಲೇ ಇತ್ತು. ಬಿಫೋರ್ ಮ್ಯಾರೇಜ್ ನಾನು ಓದ್ತಿದ್ದೆ ಮ್ಯಾಮ್, ಅದು ಡಿಸ್ಕಂಟಿನ್ಯೂ ಆಗಿತ್ತು. ಬಟ್ ಈಗ ಮಗು ಆದ್ಮೇಲೆ ನಾನು ಕಂಟಿನ್ಯೂ ಮಾಡಿದ್ದೀನಿ ಎಜುಕೇಷನು. MCom ಮಾಡ್ತಿದ್ದೀನಿ ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿಲಿ. MCom ಮಾಡ್ತಾ ಇದ್ದೀನಿ ಮ್ಯಾಮ್, 4 ಸೆಮ್. ಇನ್ನೇನು 20 ಸ್ಟಾರ್ಟ್ ಆಗುತ್ತೆ. ಈಗ ಮಗು ಇಟ್ಕೊಂಡು ಮಾಡಬೇಕು, ಏನಾದ್ರು ಸಕ್ಸಸರ್ ಆಗಬೇಕು ಅನ್ನೋದೇ ನನ್ನ ಒಂದು ಗೋಲು.
ಅಂದ್ರೆ ನಿಮ್ಮ ಮಗುವಿನ ಬೆಳವಣಿಗೆಯಲ್ಲಿ ಇಷ್ಟೆಲ್ಲಾ ತೊಡಕುಗಳನ್ನ ಕಂಡಿದ್ದೀರಾ, ಯಾವ್ದಾದ್ರು ವಿಶೇಷವಾಗಿ ಸಂಗತಿಯನ್ನ ಹೇಳ್ಕೋಬೇಕು ಅಂದ್ರೆ ಯಾವ ತೊಡಕನ್ನ ಹೇಳ್ಕೋತೀರಾ ಮೇಡಮ್?
ಸಮಾಜದಿಂದ ತುಂಬಾ ತೊಡಕಾಗುತ್ತೆ ಮೇಡಮ್. ಇಂಥ ಮಗುನ ಏನಕ್ಕೆ ಸಾಕೋದು ನೀವು? ಸಮಾಜದವರೇ, ಈಗ ನಮ್ಮ ಕುಟುಂಬದವರು ಸುಮ್ಮನೆ ಇದ್ರು ಸಮಾಜ ನಮ್ಮನ್ನ ಸುಮ್ಮನೆ ಇರಕ್ ಬಿಡಲ್ಲ. ಈಗ ಒಂದು ರೋಡಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೂ ಸುಮ್ಮನೆ ನಮ್ಮನ್ನೇ ನೋಡೋದು, ಏನೋ ಪ್ರಪಂಚದಲ್ಲಿ ನಮ್ದು ಒಂದೇ ಮಗು ಏನೋ ಈ ತರ ಆಗಿರೋದು ಅನ್ನೋ ರೀತಿ. ಈ ಹಳ್ಳಿಗಳ ಸೈಡ್ ನಿಮ್ಗೆ ಗೊತ್ತಿರ್ಬೋದು ಮೇಡಮ್, ಅಕ್ಕಪಕ್ಕ ಮನೆಯಿಂದ ಹಿಡ್ದು ಎಲ್ಲ ಒಂದು ತೆಗಳಿಕೆ ಮಾತುಗಳೇ ಜಾಸ್ತಿ, ಯಾರೋ ಒಂದು ಸಪೋರ್ಟಿವ್ ಆಗಿ ಮಾತುಗಳನ್ನ ಆಡಲ್ಲ ಜಾಸ್ತಿ. ನೀವೇನಕ್ಕೆ ಸುಮ್ಮನೆ ಮಗು ಸಾಕೋದು ಆ ಥರ ಎಲ್ಲ ಮಾತಾಡ್ತಾರೆ. ತುಂಬಾ ಕ್ರುಯಾಲಿಟಿ ಮಾತುಗಳನ್ನು ಆಡ್ತಾರೆ ಕೆಲವೊಂದ್ಸಲಿ, ಏನಕ್ಕೆ ಇಂಜೆಕ್ಷನ್ ಕೊಟ್ಟು ಸಾಯಿಸ್ಬಿಡಿ ಅನ್ನೋ ರೀತಿ ಎಲ್ಲ ಮಾತುಗಳು ಬರ್ತವೆ. ಬಟ್ ಅವ್ರು ಡೈರೆಕ್ಟ್ ಆಗಿ ಹೇಳಲ್ಲ, ಇಂಡೈರೆಕ್ಟ್ ಆಗಿ ಮಾತಾಡ್ತಾರೆ ಅದ್ರ ಬಗ್ಗೆ ಎಲ್ಲ. ಬಟ್ ನಾನು ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ ಮೇಡಮ್. ನನ್ನ ಮಗಳು ಚೆನ್ನಾಗಿರ್ಬೇಕು ಮುಂದೆ, ಅವಳು CP ಮಗು ಆದ್ರು ವಿಶೇಷಚೇತನ ಮಗು ಆದ್ರು ನಂಗೆ ಪರವಾಗಿಲ್ಲ. ಬಟ್ ನಾನು ಎತ್ತಿದ್ದೀನಿ ಅವಳು ನನ್ನ ಮಗಳು, ಅವಳು ನಾನು ಚೆನ್ನಾಗಿ ನೋಡ್ಕೋಬೇಕು, ಅವಳು ಮುಂದೆ ಅವಳು ಒಳ್ಳೆ ಭವಿಷ್ಯನ ಕೊಡಬೇಕು, ಒಳ್ಳೆ ಎಜುಕೇಶನ್ನ ಕೊಡಬೇಕು. ಅವಳು ನಡೆದಿದ್ರು ಪರವಾಗಿಲ್ಲ, ಅವಳ ಫ್ಯೂಚರ್ನ ನಾವು ಯಾವಾಗಲೂ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಬಟ್ ನಾನು ಸಾಕ್ತೀನಿ ಮೇಡಮ್, ಅವಳನ್ನ ಚೆನ್ನಾಗಿ ನೋಡ್ಕೋತೀನಿ ಅವಳು, ನನ್ಗೆ ಅದೆಲ್ಲ ಖುಷಿ ಐತೆ. ಬಟ್ ಅವಳ ಜೊತೆಗೆ ನಾನು ಬೆಳಿತೀನಿ, ನಾನು ತುಂಬ ತಿಳ್ಕೊಂಡಿದ್ದೀನಿ ಮಕ್ಳುಗಳು ಏನಕ್ಕೆ ಈ ಥರ ಆಯ್ತಾರೆ, ನೆಕ್ಸ್ಟ್ ಮಗು ಆದಾಗ ನಾವು ಯಾವ ಥರ ನಾವು ಪ್ರಿಕಾಷನ್ಗಳನ್ನ ತಗೋಬೇಕು, ಆ ಥರ ಎಲ್ಲ ತಿಳ್ಕೊಂಡಿದ್ದೀನಿ. ಸಂಸ್ಥೆ ಕಡೆಯಿಂದ ಅವೇರ್ನೆಸ್ ನಮಗೆ ಬಂದೈತೆ. ಬೇಕಾದ್ರೆ ನಮ್ಮ ಅಕ್ಕಪಕ್ಕದ ಮನೆ ಈ ಥರ ಏನಾದ್ರು ಮಗು ಇದ್ರೆ ನಾವು ಅವ್ರನ್ನ ಅವೇರ್ನೆಸ್ ಕೊಡ್ತೀವಿ. ತುಂಬಾ ಖುಷಿ ಆಯ್ತಾ ಮೇಡಮ್ ಸಂಸ್ಥೆ ನಮ್ಗೆ ಈ ಥರ ಎಲ್ಲ ಸಹಕಾರ ಕೊಟ್ಟಿರೋದು.
ಅಂದ್ರೆ ನಿಮ್ಮ ಮಗುವಿನ ಬೆಳವಣಿಗೆ ಜೊತೆಗೆ ನೀವು ಕೂಡ ಬೆಳವಣಿಗೆ ಆಗ್ತಾ ಇದ್ದೀರಾ, ಅರಿವು ಅನ್ನೋದು ಕೂಡ ಸಮಾಜಕ್ಕೂ ಮೂಡಿಸ್ತಾ
ಅವಳ ಜೊತೆಲೆ ಜೊತೆ ಜೊತೆಲೆ ನಾನು ಬೆಳ್ಕೊಂಡು ಹೋಗ್ತಾ ಇದ್ದೀನಿ. ನಾನು ನಮ್ಗೆ ತುಂಬಾ ಖುಷಿ ಇದೆ, ನನ್ನ ಮಗಳಿಂದ ನಾನು ಇಷ್ಟೆಲ್ಲ ಕಲ್ತ್ಕಣ್ಣ ಅಂತ. ಸಂಸ್ಥೆಯಿಂದ ಸಖತ್ ಸಪೋರ್ಟಿವ್ ಆಗಿದ್ದಾರಲ್ಲ ಮೇಡಮ್. ಅಂದರೆ ಹೊಲಿಗೆ ಯಂತ್ರ ತರಬೇತಿ ಆಗಿರ್ಬೋದು, CP ಕ್ಯಾಂಪ್ಗಳಾಗಿರ್ಬೋದು, ನಾನು ಪ್ರತಿಯೊಂದಕ್ಕೂ ಮಿಸ್ ಮಾಡ್ದೇನೆ ಅಟೆಂಡ್ ಮಾಡ್ತೀನಿ. ತುಂಬ ಈಗ ಫಿಸಿಯೋಥೆರಪಿಸ್ಟ್ನ ಬೇರೆ ಬೇರೆ ಕಡೆಯಿಂದ ಅವರೆಲ್ಲ ಕರೆಸ್ತಾರೆ, MR ಕಿಟ್ಗಳನ್ನ ಕೊಡ್ತಾರೆ. ಅಂತಂದರೆ ಅವಳಿಗೆ ಎಜುಕೇಷನ್ ಕಿಟ್ಗಳು ಬರುತ್ತಲ್ಲ, ಅದನ್ನ ಕೊಡ್ತಾರೆ. ಅದೆಲ್ಲ ತುಂಬ ಯೂಸ್ ಆಗಿದೆ ನನಗೆ. ಅವಳು ಒಂದು ಇದರಲ್ಲಿ ಸ್ಟ್ರಾದಲ್ಲಿ ಸಿಪ್ ಮಾಡೋಕ್ಕೊಳಗೆ ಅಷ್ಟು ಬರ್ತಿರ್ಲಿಲ್ಲ. ಆ ಕಿಟ್ಗಳ ಸಹಾಯದಿಂದ ಅವಳದು ಮಾತಿಂದೆಲ್ಲ ಸ್ಪೀಚ್ದೆಲ್ಲ ತುಂಬ ಹೆಲ್ಪ್ ಆಗೈತೆ ಆ ಕಿಟ್ಟಿನ ಸಹಾಯದಿಂದ. ಸ್ಟ್ರಾಗಳಾಗಿರ್ಬೋದು, ಈ ಐಸ್ ಕ್ರೀಮ್ ಕಡ್ಡಿಗಳಾಗಿರ್ಬೋದು, ಅದು ನಮ್ಗೆ ಸಣ್ಣದು, ಬಟ್ ನಾವು ಅದನ್ನ ದಿನಾ ಅವ್ರಿಗೆ ಥೆರಪಿ ಕೊಡ್ತಾ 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 ಅದರಲ್ಲಿ ಸಕ್ಸಸ್ ಸಿಗುತ್ತಲ್ಲ, ಫಲಿತಾಂಶ ಸಿಗುತ್ತಲ್ಲ, ಅದು ತುಂಬ ಖುಷಿ ಇದೆ.
ಅಂದ್ರೆ ಈ ಎಡರ ತೋಡುಗಳನ್ನ ದಾಟಿ ಈಗ ಅಂದ್ರೆ ನಿಮ್ಮ ಮಗುವಿನ ಬೆಳವಣಿಗೆ ಯಾವ ರೀತಿ ಪರಿಣಾಮ ಕೊಡ್ತಾ ಇದೆ, ನಿಮ್ಗೆ ಎಷ್ಟು ಖುಷಿ ಕೊಡ್ತಾ ಇದೆ ನಿಮ್ಮ ಮಗುವಿನ ಬೆಳವಣಿಗೆ?
ತುಂಬ ಖುಷಿ ಕೊಡ್ತದೆ ಮೇಡಮ್. ಅವಳು ದಿನ ದಿನಕ್ಕೂ ಬೆಳೀತದಾಳೆ, ತುಂಬ ಖುಷಿ ಇದೆ.
ಅವಳು ತಾನೇ ಹೇಳಿದ್ರಿ, ಒಂದು ಚಿಕ್ಕ ಸ್ಟ್ರಾ ಕಡ್ಡಿ ನಮಗೆ ಒಂದು ಕಡ್ಡಿ ತರ ಕಾಣಿಸುತ್ತೆ, ಆದ್ರೆ ಆ ಮಗುಗೆ ಒಂದು ದೊಡ್ಡ ಒಂದು ದೈಹಿಕ ಸಾಮಗ್ರಿ ಆಗಬಹುದು. ಇಂತಹ ನಿಟ್ಟಿನಲ್ಲಿ ಸಾಕಷ್ಟು ಸಾಮಗ್ರಿಗಳನ್ನ ಬಳಸಿ ಮಗುಗೆ ದೈಹಿಕ ಬೆಳವಣಿಗೆನ ಹೆಚ್ಚಿಸ್ತಾ ಇದ್ರ.
ಮನೇಲಿ ತುಂಬ ಕಿಟ್ಗಳ ಕೊಟ್ಟಿದಾರಲ್ಲ ಮೇಡಮ್, ಸ್ಪಾಂಜ್ ಇರ್ಬೋದು, ಅದನ್ನೆಲ್ಲ ದಿನ ಅವಳ ಕೈಯಲ್ಲಿ ನೀರಲ್ಲಿ ಅದ್ದಿ ಅವಳು ಆಕ್ಟಿವಿಟಿ ಮಾಡ್ಬೋದು. ಅವಳ ಹ್ಯಾಂಡ್ ಆಕ್ಟಿವಿಟಿ ಆಗಿರ್ಬೋದು, ಐಸ್ ಕ್ರೀಮ್ ಕಡ್ಡಿಗಳು ಅಂತ ಹೇಳಿದ್ನಲ್ಲ, ಅವಳದು ಟಂಗೆಲ್ಲ ಆಕ್ಟಿವಿಟಿ ಆಗಿರ್ಬೋದು, ಮತ್ತು ಅವಳದು ಪ್ರೊನೌನ್ಸೇಷನ್ ಬರೋಕ್ಕೆ ಆ ಥರದ್ದೆಲ್ಲ ಥೆರಪಿಗಳನ್ನ ನಾವು ಮನೇಲಿ ಕೊಟ್ಟಾಗ ತುಂಬ ಇಂಪ್ರೂವ್ಮೆಂಟ್ಗಳನ್ನ ನಾವು ಕಾಣ್ಬೋದು. ಅವಳಲ್ಲಿ ಇಂಪ್ರೂವ್ಮೆಂಟ್ ಆಗಿದ್ದಾಳೆ ಈಗ ಆಲ್ರೆಡಿ.
ಎಷ್ಟು ಖುಷಿ ಕೊಡ್ತಿದೆ ಮೇಡಮ್?
ತುಂಬ ಖುಷಿ ಕೊಡ್ತಿದೆ ಮೇಡಮ್ ನಮಗೆ. ಎಕ್ಸಾಮ್ ಬರ್ದಾಗ 100ಕ್ಕೆ 100ರಷ್ಟು ಫಲಿತಾಂಶ ಬರುತ್ತಲ್ಲ, ಆ ರೀತಿ ನಂಗೆ ಖುಷಿ ಕೊಟ್ಟಿದೆ ತುಂಬ.
ಈಗ ಮೊದಲನೇ ಮಗು ಈ ಥರ ಆಯಿತು ಅಂತ ನೀವು ಮಾನಸಿಕವಾಗಿ ಕುಗ್ಗೋಗಿದ್ರಿ, ಆಗ ನಿಮಗೆ ಧೈರ್ಯ ತುಂಬಿದ್ದು ನಿಮ್ಮ ಫ್ಯಾಮಿಲಿಯವರು ಅಂತ ಹೇಳಿದ್ರಿ. ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಹೇಗಿದೆ ಮೇಡಮ್ ಇವಾಗ?
ಫ್ಯಾಮಿಲಿ ಅಂತಂದರೆ ಮೇಡಮ್, ನನ್ನ ಚಿಕ್ಕಪ್ಪನ ಮಗ ಒಬ್ಬ ಇದ್ದಾನೆ, ಅವನೇ ನಂಗೆ ಜಾಸ್ತಿ ಸಪೋರ್ಟ್ ಮಾಡೋದು. ನನ್ನ ತಂದೆ ತಾಯಿ, ನನ್ನ ಹಸ್ಬೆಂಡ್ ಇರ್ಬೋದು, ಬಟ್ ಅಷ್ಟು ಸಪೋರ್ಟಿಗೆ ಇಲ್ಲ ಅವರು. ನೀನು ಹೋಗು, ಫಿಸಿಯೋಥೆರಪಿ ಮಾಡಿಸು ಬಾ ಅಷ್ಟೇ. ಅಲ್ಲಿ ಏನು ಇಂಪ್ರೂವ್ಮೆಂಟ್ ಆದರೂ ಅವ್ರು ಕೇಳಲ್ಲ, ಏನನ್ನು ಹೆಂಗಾಯ್ತು ಏನು ಅಂತ ಏನು ಕೇಳಲ್ಲ. ಬಟ್ ನನ್ನ ತಮ್ಮ ಇದ್ದಾನೆ, ನಮ್ಮ ಚಿಕ್ಕಪ್ಪನ ಮಗ, ಅವನು ಮಾತ್ರ ತುಂಬ ಮಗುನ ಚೆನ್ನಾಗಿ ಕನ್ಸಲ್ಟ್ ಮಾಡ್ತಾನೆ, ನೀನು ಮಾಡು, ಅವಳು ಇಂಪ್ರೂವ್ಮೆಂಟ್ ಆಯ್ತಾಳೆ. ಅವನೇ ನಂಗೆ ಜಾಸ್ತಿ ಭರವಸೆಯನ್ನ ಕೊಡೋದು ಜಾಸ್ತಿ. ಅವಳ ಬಗ್ಗೆ ಕೇರ್ ಆಗಿರ್ಬೋದು ಅವ್ನು ಮಾಡ್ತಾನೆ. ಸಮಾಜದಲ್ಲಿ ಯಾರು ಬೈದ್ರು ಅಷ್ಟೇ, ಅವ್ರಿಗೆ ತಿರ್ಗ್ಸಲ್ಲ ಅಂತಾನೆ ಅವನು. ನಮ್ಮ ಮಗು ನಾವು ವಿಶೇಷಚೇತನ ಇರ್ಬೋದು, ನಾವು ಸಾಕ್ತೀವಿ, ನೀವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬೇಡಿ,
ನಮ್ಮ ಮಗು ಆ ಥರ ಆಗಿರ್ಬೋದು, ನೀವು ಆ ಥರ ಮಾತುಗಳನ್ನಾಡೋದ್ರಿಂದ ನನ್ನ ಅಕ್ಕಂಗೆ ಈ ಥರ ಎಲ್ಲ ತೊಂದರೆ ಆಗುತ್ತೆ, ನೀವು ಆ ಥರ ಮಾತಾಡಬೇಡಿ, ನಂಗೆ ಬೆನ್ನೆಲುಬಾಗಿ ಅವನಿದ್ದಾನೆ.
ಈಗ ಒಂದು ವಿಶೇಷ ಚೇತನ ಮಗುವನ್ನ ಸಾಕಬೇಕು ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಆ ದಿನನಿತ್ಯದ ಚಟುವಟಿಕೆಗಳನ್ನ ಮಕ್ಕಳಿಗೆ ಮಾಡಿಸೋದು ತುಂಬಾ ಕಷ್ಟ ಆಗುತ್ತೆ. ಈ ಒಂದು ನಿಟ್ಟಿನಲ್ಲಿ ನೀವೆಷ್ಟು ಕಷ್ಟಪಡ್ತಾ ಇದ್ದೀರಾ ನಿಮ್ಮ ಮಗುವಿನ ಬೆಳವಣಿಗೆ?
ತುಂಬಾನೇ ಕಷ್ಟ ಇದೆ ಮೇಡಮ್. ನಾವೊಂದು ಚಿಕ್ಕ ಮನೇಲಿ ಇರೋದು, ಈ ಥರ ಮಗು ಇಟ್ಕೊಂಡು ತುಂಬಾನೇ ಕಷ್ಟ. ಒಂದು ಅಂಕಣ ಮನೆಯಲ್ಲಿ ಅಷ್ಟೇ ಇರೋದು ನಾವು. ತುಂಬ ಕಷ್ಟ. ಅವಳದು ಶೌಚಾಲಯಕ್ಕೆ ಕರ್ಕೊಂಡು ಹೋಗಿರ್ಬೋದು, ಸ್ನಾನ ಮಾಡಿಸೋದಾಗಿರ್ಬೋದು, ತುಂಬಾ ಕಷ್ಟ. ಅವಳು ಇನ್ನೂ ಕುತ್ಕೊಳ್ಳಲ್ಲ ಅಲ್ವಾ, ಅದರಿಂದ ತುಂಬಾ ಕಷ್ಟ ಇದೆ ಅದನ್ನೆಲ್ಲ ಮಾಡಿಸೋದು. ತಾಯಿ ಎಷ್ಟೇ ಸ್ಟ್ರಾಂಗ್ ಆಗಿರ್ತೀನಿ ಅಂದರೂ ಕೆಲವೊಂದು ಸಿಚುವೇಶನ್ಗಳು ನಮ್ಮನ್ನು ಸಡ್ಲ ಮಾಡಿಬಿಡುತ್ತೆ ಮೇಡಮ್. ಅದು ಕಷ್ಟ ಇದೆ ಮೇಡಮ್. ಆದರೂ ನಾನು ತುಂಬ ಅದನ್ನು ಧೈರ್ಯವಾಗಿ ನಿಭಾಯಿಸ್ತಾ ಇದ್ದೀನಿ. 5 ವರ್ಷದಿಂದ ತುಂಬ ನಿಭಾಯಿಸ್ಕೊಂಡೇ ಬಂದಿದ್ದೀನಿ. ಈಗಲೂ ನಾನು ಭಯ ಪಡಲ್ಲ. ಕ್ಯಾಂಪ್ಗಳಲ್ಲೂ ಅಷ್ಟೇ, ಅವಳು ತುಂಬ ಹಠ ಮಾಡ್ತಾಳೆ, ಆದರೂ ನಾನು ಅವಳನ್ನ ಬಾಯಿ ಮಾತಲ್ಲಿ ಒಂದು ಸ್ವಲ್ಪ ಎದುರಿಸ್ಕೊಂಡು ಆ ಥರ ಎಲ್ಲ ಮಾಡ್ತೀನಿ. ಜಾಸ್ತಿ ಆ ಥರ ಮಗು ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಕರುಣೆನೂ ಇರುತ್ತೆ. ತಾಯಿಯದೊಳಗೆ ಎತ್ತವ್ರಿಗೆ ಹೆಗ್ಣನು ಮುದ್ದು ಅಂತಂತಾರೆ, ಆ ಮಾತು ನಿಜಾನೇ. ಅವಳು ಎಷ್ಟೇ ಹಠ ಮಾಡಿದ್ರು ನಾನು ಅವಳನ್ನ ಜಾಸ್ತಿ ಅಷ್ಟು ಬೈಯೋದಾಗಿರ್ಬೋದು ಹೊಡೆಯೋದಾಗಿರ್ಬೋದು ಮಾಡಲ್ಲ. ತುಂಬ ಚೆನ್ನಾಗಿ ನೋಡ್ಕೊತೀನಿ ಮಾತ್ರ ಅವಳನ್ನ. ಅವಳು ತುಂಬ ಮುದ್ದಾಗಿದ್ದಾಳೆ ಮೇಡಮ್ ನೋಡೋಕ್ಕೆ, ತುಂಬ ಖುಷಿ ಆಯ್ತದಲ್ಲ ಅವಳ ಮುಖ ನೋಡಿದಾಗ. ಎಷ್ಟೇ ಅಳು ಬಂದರು, ಎಷ್ಟೇ ಪ್ರಾಬ್ಲಮ್ಸ್ ಬಂದರು ಅವಳ ಮುಖ ನೋಡಿದ ತಕ್ಷಣ ಮರ್ತು ಬಿಡ್ತೀನಿ, ಅದನ್ನೆಲ್ಲ ನೋವುಗಳನ್ನ ಮರ್ತು ಬಿಡ್ತೀನಿ. ತುಂಬ ಖುಷಿ ಆಯ್ತೆ ನನಗೆ.
ದಿನನಿತ್ಯ ಥೆರಪಿಗೆ ಬರಬೇಕು ಅಂದರೆ ಅಲ್ಲಿ ಯಾವುದೋ ಸಮಸ್ಯೆಗಳು ಉದ್ಭವ ಆಗೋದು?
ನನಗೆ ಟ್ರಾವೆಲಿಂಗ್ ಸಮಸ್ಯೆನೇ ಜಾಸ್ತಿ ಮೇಡಮ್. ಅಂದರೆ ಸಾರಿಗೆ ವ್ಯವಸ್ಥೆ ಇಲ್ಲ. ಕೆಲವೊಂದ್ಸಲಿ ನಮ್ಮ ಟೈಮಿಂಗ್ಸ್ಗೆ ನಾವು ಫಿಸಿಯೋಥೆರಪಿ ಬರೋ ಟೈಮಿಂಗ್ಸ್ಗೆ ಬಸ್ಗಳು ಸಿಗಲ್ಲ. ಕೆಲವೊಂದ್ಸಲಿ ಫೈನಾನ್ಷಿಯಲ್ ಇಶ್ಯೂಸು ಜಾಸ್ತಿ ಇರುತ್ತೆ, ಹಣಕಾಸಿನ ಸಮಸ್ಯೆ ಟೈಮಲ್ಲಿ ಸ್ವಲ್ಪ ಸಿದ್ದರಾಮಯ್ಯ ಅವರ ಗೃಹಲಕ್ಷ್ಮಿ ಯೋಜನೆ, ಶಕ್ತಿ ಯೋಜನೆ ಇರ್ಬೋದು, ತುಂಬ ಸಹಕಾರ ನೀಡಿದೆ.
ನೀಡ್ತಾ ಇದೆ. ಈಗ ಥೆರಪಿಗೆ ಬರ್ತೀನಿ ಅಂತ ಹೇಳಿದ್ರಿ ಮೇಡಮ್, ವಾರಕ್ಕೆ ಎಷ್ಟು ಸರಿ ಮಾಡಿಸ್ತೀರಾ?
ನಾವು ವಾರಕ್ಕೆ 4 ದಿನ ಬರ್ತೀವಿ. ಸೋಮವಾರ, ಮಂಗಳವಾರ, ಗುರುವಾರ, ಶುಕ್ರವಾರ. ಮೊದಲು ವಾರಕ್ಕೆ 2 ದಿನ ಇತ್ತು ಅವಳು ಚಿಕ್ಕವಳಾಗಿದ್ದಾಗ. ಈಗ ಅವಳು ಸ್ವಲ್ಪ ದೊಡ್ಡವಳಾಗಿದ್ದಾಳಲ್ವಾ, ಬತ್ತಾ ಬತ್ತಾ ಇನ್ನೂ ಥೆರಪಿನ ಜಾಸ್ತಿ ಮಾಡ್ತಾ ಟೈಮ್ ಜಾಸ್ತಿ ಕೊಡಬೇಕು ಫಿಸಿಯೋಥೆರಪಿಗೆ.
ಅವಧಿ ಜಾಸ್ತಿ ಬೇಕು.
ಅದರಿಂದ ನಾನು ವಾರಕ್ಕೆ 4 ದಿನ ಬರ್ತೀನಿ.
ಈ ಥೆರಪಿಗೆ ಬಂದಾಗ ಮೇಡಮ್ ಕೊಟ್ಟ ಹಂತ ಥೆರಪಿನ ಮನೇಲೂ ಕೂಡ ಪ್ರಯತ್ನ ಮಾಡ್ತೀರಾ ನೀವು?
ಹೌದು, ಅಂದರೆ ಕ್ಯಾಂಪ್ಗಳಲ್ಲಿ ನಮಗೆ ಫಸ್ಟ್ ಕ್ಯಾಂಪ್ನ ನಾವು ಅಟೆಂಡ್ ಮಾಡಿದಾಗ ಒಂದು ಫಿಸಿಯೋಥೆರಪಿ ನಾವು ಕಂಟಿನ್ಯೂ ಮಾಡಿದಾಗ ಬರೋಕ್ಕೆ ಫಿಸಿಯೋಥೆರಪಿ 3 ತಿಂಗಳ ಅವಧಿಯಲ್ಲೇ ನಮಗೆ ಒಂದು ಕ್ಯಾಂಪ್ ಇಟ್ಟಿದ್ರು. ಅವಾಗ ಫಿಸಿಯೋಥೆರಪಿಸ್ಟ್ನೆಲ್ಲ ಕನ್ಸಲ್ಟ್ ಮಾಡೋಕ್ಕೆ ಕರ್ಕೊಬರ್ತಾರಲ್ಲ, ಅವಾಗ ಅವ್ರು ಹೇಳ್ತಿದ್ರು, ನೀವು ಫಿಸಿಯೋಥೆರಪಿ ನಂಗೆ ಅಷ್ಟು ಅವಾಗ ಇನಿಷಿಯಲ್ ಡೇಸ್ ಅಲ್ವಾ, ನಂಗೆ ಅಷ್ಟಾಗಿ ಗೊತ್ತಿರಲಿಲ್ಲ. ನಾವು ಮನೇಲಿ ಇಷ್ಟು ಇಲ್ಲಿ ಮಾತ್ರ ನಾನು ಹಾಸ್ಪಿಟಲ್ ಬಂದಾಗ ಮಾತ್ರ ಫಿಸಿಯೋಥೆರಪಿ ಮಾಡಿಸ್ಕೊಂಡು ಮನೆಗೆ ಹೊಂಟೋಗ್ತಿದ್ದೆ, ಮನೇಲಿ ಹೋಗಿ ಮಾಡ್ತಿರ್ಲಿಲ್ಲ. ನಂಗೆ ಕ್ಯಾಂಪೆಲ್ಲ ಅಟೆಂಡ್ ಮಾಡ್ಬೇಕಾದ್ರೆ ಅವ್ರು ಹೇಳ್ತಾ ಇದ್ರು, ನೀವು ದಿನದ 24 ಗಂಟೆನೂ ಮಕ್ಕಳ ಜೊತೆ ಇರ್ತೀರಾ, ನೀವು 1 ಅವರ್ ಬಂದು ಹಾಸ್ಪಿಟಲಲ್ಲಿ ಥೆರಪಿ ಮಾಡಿಸ್ಕೊಂಡು ಹೊಂಟೋದ್ರೆ ದಿನದ 24 ಗಂಟೆ ಟೈಮ್ ಯಾರು ಮಾಡಿಸ್ತಾರೆ ಮನೇಲಿ? ನೀವು ಹೋಗಿ ಇಲ್ಲಿ ಮಾಡಿಸ್ತೀರಾ ಅಷ್ಟೇ, ಅದು ಇಷ್ಟಕ್ಕೆ ಮಾತ್ರ ಸೀಮಿತವಾಗಿರುತ್ತೆ. ಅದು ಮನೇಲಿ ಹೋದಾಗ ನೀವು ಅದನ್ನು ಮಾಡಿಸಲ್ಲ, ಅದು ವೇಸ್ಟ್ ಆಗುತ್ತೆ ನಿಮಗೆ. ಇಲ್ಲಿ ಮಾಡಿಸೋದು ಅದು ವೇಸ್ಟ್ ಆಗುತ್ತೆ, ಇಲ್ಲಿ ಬಂದು ಫಿಸಿಯೋಥೆರಪಿ ಮಾಡಿಸೋದು ವೇಸ್ಟ್ ಆಗುತ್ತೆ.
ಅದಕ್ಕೆ ನೀವು ದಿನದ 24 ಗಂಟೆ ನೀವು ಮಗು ಜೊತೆಯಲ್ಲಿದ್ದಾಗ ನೀವು ಅದರ ಆರೈಕೆದಾರರು, ನೀವು ಅದನ್ನ ಕಂಟಿನ್ಯೂ ಮಾಡಬೇಕು ಮನೇಲುವೆ. ಇಲ್ಲಿ ಬರೀ 1 ಅವರ್ ಮಾಡಿಸ್ತಾರೆ ಅಷ್ಟೇ. ದಿನದ 23 ಗಂಟೆ ಟೈಮಲ್ಲಿ 6 ಅವರ್ ಒಂದು 7 ಅವರ್ ನಿದ್ದೆಗೆ ಹೋದ್ರೆ ಇನ್ನು ಕೆಲವೊಂದು ಒಂದು 4 ಗಂಟೆ ಟೈಮ್, 3 ಗಂಟೆ ಟೈಮ್ ಅವಳ ಸ್ಪೀಚ್ ಥೆರಪಿ ಆಗಿರೋದು, ಫಿಸಿಯೋಥೆರಪಿ ಅದು ಮನೇಲಿ ತಾಯಿ ಅಥವಾ ಬೇರೆ ಸಂಬಂಧಿಕರು ಮಾಡಿಸೋದನ್ನ ನೀವು ಫಿಸಿಯೋಥೆರಪಿ ಮಾಡಿಸ್ಬೇಕು ನೀವು ಮನೇಲಿ ಅಂತ ಹೇಳ್ತಿದ್ರು. ಅದನ್ನ ಫಸ್ಟ್ ಕ್ಯಾಂಪಲ್ಲೇ ನಾನು ಅದನ್ನ ಮನ್ಸಿಗೆ ತಿಳ್ಕೊಂಡು ಇಲ್ಲಿ ಥೆರಪಿ ಮಾಡಿಸ್ಕೊಂಡು ಹೋದ್ಮೇಲೂ ಮನೇಲೂ ಒಂದ್ಸಲ ಮಾಡಿಸ್ತೀನಿ.
ಈಗ ತಾನೇ ಹೇಳಿದ್ರಿ ಮ್ಯಾಮ್, ಕ್ಯಾಂಪ್ಗಳಿಗೆ ತುಂಬ ಅಟೆಂಡ್ ಅಂದರೆ ತುಂಬ ಹೋಗ್ತಾ ಇರ್ತೀನಿ, ಸಂಸ್ಥೆ ಕಡೆಯಿಂದ ಪ್ರತಿಯೊಂದು ಕ್ಯಾಂಪ್ಗಳನ್ನ ಕೂಡ ನಾವು ಹೋಗ್ತಾ ಇರ್ತೀವಿ, ಅಲ್ಲಿ ಅನುಭವಗಳೇ ಬೇರೆ ಅಂತ ಹೇಳ್ತಿದ್ವಿ. ಆ ಅನುಭವಗಳನ್ನ ನಮ್ಮ ಜೊತೆ ಒಂಚೂರು ಹಂಚ್ಕೋಬೋದಾ?
ಕ್ಯಾಂಪ್ ಅಂದಾಗ ಮೇಡಮ್ ತುಂಬ ಜನ ತಾಯಂದಿರು, ವಿಶೇಷಚೇತನ ತಾಯಂದಿರು, ಮಕ್ಕಳುಗಳು ಮತ್ತು ತಾಯಂದಿರು ಬರ್ತಾರೆ. ಅಲ್ಲಿ ತುಂಬ ನಮ್ಮ ಥರನೇ ಅಲ್ಲ, ಇನ್ನೂ ತುಂಬ ಕ್ರಿಟಿಕಲ್ ಮಕ್ಕಳುಗಳು, ಪ್ರಾಬ್ಲಮ್ ಇರೋ ಮಕ್ಕಳುಗಳು ಬರ್ತಾರೆ. ಅದನ್ನ ನೋಡಿದಾಗ ಅಯ್ಯೋ ನಮ್ದು ಅಷ್ಟೇ ಸಮಸ್ಯೆ ಅಲ್ಲ, ನಮಗಿಂತ ದೊಡ್ಡದಾಗಿ ಸಮಸ್ಯೆ ಇರೋರು ಬರ್ತಾರಲ್ಲ, ಅದನ್ನ ನೋಡಿದಾಗ ಅಯ್ಯೋ ನಮ್ಮ ಸಮಸ್ಯೆ ದೊಡ್ಡದಲ್ಲ, ಇಲ್ಲಿರೋ ಸಮಸ್ಯೆಗಳು ದೊಡ್ಡದು ಅಂತ ತಿಳ್ಕೊಂಡು ನಾನು ಸಮಾಧಾನ ಮಾಡ್ಕೊಂಡಿರೋದು ಉಂಟು ಎಷ್ಟೋ ಸತಿ. ಅದು ಕೆಲವೊಂದು ಸಕ್ಸಸ್ ಮಕ್ಳುಗಳನ್ನ ನೋಡಿದಾಗ, ಅಂದ್ರೆ ನಡಿಗೆ ಎಲ್ಲ ಮಾಡ್ತಿರೋ ಮಕ್ಳುಗಳನ್ನ ನೋಡಿದಾಗ ಅಯ್ಯೋ ಅವರೇ ನಡ್ಸಿದಾರಂತೆ ನಾವ್ಯಾಕೆ ನಡ್ಸ್ಬಾರ್ದು ಅನ್ನೋದು ಒಂದು ಛಲ ಹುಟ್ಟುತ್ತೆ ನಮ್ಗೆ ಚೆನ್ನಾಗಿ. ಅದನ್ನ ನಾವು ಮಾಡ್ಬೋದು, ಎಷ್ಟು ವರ್ಷನೇ ಆದರೂ ಆಗಲಿ ನಾವು ನಡೆಸ್ಬೋದು ಮಕ್ಕಳುಗಳನ್ನ, ನಾವು ಚೆನ್ನಾಗಿ ಫಿಸಿಯೋಥೆರಪಿನ ಕೊಡಿಸಿ ಮುಂದೆ ನಮ್ಮ ಮಕ್ಕಳು ಒಂದು ಸ್ಕೂಲ್ಗೆ ಹೋಗೋದು, ಏನಾದ್ರು ಒಂದು ಆ್ಯಕ್ಟಿವಿಟಿ ಮಾಡೋ ಥರನೇ ಅವ್ರ ಕೆಲಸ ಅವ್ರು ಮಾಡ್ಕೊಬೇಕು, ಇಂಡಿಪೆಂಡೆಂಟ್ ಮಾಡಬೇಕು ಮಕ್ಕಳನ್ನ ಅನ್ನೋದು ನಮಗೂ ಒಂದು ಹಠ ದೃಢ ಸಂಕಲ್ಪ ಬರುತ್ತೆ ಮೇಡಮ್.
ಅಂದರೆ ಅನೇಕ ಕ್ಯಾಂಪ್ಗಳಿಗೆ ಹೋಗಿ ಅಲ್ಲಿನ ಅನುಭವಗಳನ್ನು ನಮ್ಮ ಜೀವನಕ್ಕೆ ಅಳವಡಿಸ್ಕೊಂಡಾಗ ನಮ್ಮ ಮಗು ಕೂಡ ಮುಂದೆ ಬರ್ಬೋದು, ಒಂದು ಮನಸ್ಥಿತಿ ನಮ್ಮಲ್ಲಿ ಹೊಂದಿರುತ್ತೆ. ಈ ಕ್ಯಾಂಪ್ಗಳಿಗೆ ಹೋದಾಗ ಅಲ್ಲಿ ಸ್ಪೀಚ್ ಆಗಿರ್ಬೋದು, ಅಲ್ಲಿ ಕೊಟ್ಟಂತಹ ಒಂದು ಥೆರಪಿ ಆಗಿರ್ಬೋದು, ಇಲ್ಲಿ ಮನೇಲಿ ಸೂಕ್ತ ಅನಿಸ್ತಾ ಇದೆಯಾ ಮೇಡಮ್ ನಿಮಗೆ?
ಹೌದು, ಚೆನ್ನಾಗಿದೆ ಅಂತ ಅನ್ಸುತ್ತೆ ನನಗೆ. ಈ ಥರ ಎಲ್ಲ ಕ್ಯಾಂಪೆಲ್ಲ ಅಟೆಂಡ್ ಮಾಡಿದ್ಮೇಲೆ ಒಂದು ಕಾನ್ಫಿಡೆನ್ಸ್ ಬಂದೈತೆ. ನಾನು ತುಂಬ ಡಿಪ್ರೆಷನ್ ಉಂಟಾಗಿದೆ, ಮಗು ಈ ಥರ ಆಗಿದೆ ಅಲ್ಲ ಅಂತ, ಏನು ಮಾಡೋದು ಏನು ಮಾಡೋದು, ಇದರಿಂದ ಹೊರಗೆ ಬರೋಕ್ಕೆ ನನ್ನ ಕೈಲಿ ಆಯ್ತಾನೆ ಇಲ್ಲ. ನಾನು ಸಂಸ್ಥೆಯಿಂದ ಕೌನ್ಸಲಿಂಗ್ ಎಲ್ಲ ಕೊಡಿಸಿ ನಾನು ತಗೊಂಡು ಇದನ್ನೆಲ್ಲ ಕೌನ್ಸಲಿಂಗ್ ಎಲ್ಲ ತಗೊಂಡು ನಾನು ತುಂಬ ಅದರಿಂದ ಹೊರಗೆ ಬರೋಕ್ಕೆ ಟ್ರೈ ಮಾಡಿದ್ದೀನಿ. ಮಾನಸಿಕವಾಗಿ ಕುಗ್ಗೋಗಿದೆ ನನ್ನ ಸಂಸ್ಥೆನೇ, ಅರ್ಧ ಮೇಲಕ್ಕೆ ಎತ್ತಿರೋದು ಸಂಸ್ಥೆನೇ. ಖುಷಿ ಐತೆ ಸಂಸ್ಥೆ ಬಗ್ಗೆ ಹೇಳಕ್ಕೆ.
ಅಂದರೆ ಈಗ ತಾನೇ ಸಂಸ್ಥೆ ಬಗ್ಗೆ ಕೆಲವೊಂದು ವಿಚಾರಗಳನ್ನ ಹಂಚ್ಕೊಂಡ್ರಿ, ಮಕ್ಕಳಿಗೆ ಕಿಟ್ ಆಗಿರ್ಬೋದು, ನನಗೆ ಸಾಕಷ್ಟು ಮನೋಬಲ ತುಂಬಿದೆ ಅಂತ ಹೇಳಿದ್ರಿ. ಈ ನಿಟ್ಟಿನಲ್ಲಿ ಸಂಸ್ಥೆ ನಿಮ್ಗೆ ಎಷ್ಟು ಸಹಕಾರಿಯಾಗಿದೆ ಮೇಡಮ್?
ತುಂಬ ಸಹಕಾರಿಯಾಗಿದೆ ಮೇಡಮ್. ಈಗ ಫ್ಯಾಮಿಲಿ ಸಪೋರ್ಟ್ ಇಲ್ಲದೆ ಹೋದವ್ರಿಗೆ ನಿಜವಾಗ್ಲೂ ಸಂಸ್ಥೆನೇ ನಮ್ಗೆ ಸಹಾಯ. ಅದೇ ಒಂಥರ ಸಂಸ್ಥೆನೇ ಇರೋರು ಕೆಲಸ ಸಿಬ್ಬಂದಿ ವರ್ಗದವರಾಗಿರ್ಬೋದು, ನಮ್ಮ ಫಿಸಿಯೋಥೆರಪಿಸ್ಟು ಪೂರ್ಣಿಮಕ್ಕ ಆಗಿರ್ಬೋದು, ನಮ್ಮ ಸ್ಪೀಚ್ ಥೆರಪಿಸ್ಟು ರಾಜು ಸರ್ ಆಗಿರ್ಬೋದು, ಮತ್ತು ರಮೇಶ್ ಸರ್ ಆಗಿರ್ಬೋದು, ದೀಪಶ್ರೀ ಮ್ಯಾಮ್ ಇರ್ಬೋದು, ನಿಜವಾಗ್ಲೂ ಇವರೆಲ್ಲ ನಮ್ಮ ಕುಟುಂಬ ಥರನೇ ನನಗೆ ಅನ್ನಿಸ್ತಾರೆ ಮೇಡಮ್. ಅವರು ವೈಯಕ್ತಿಕವಾಗಿ ನಮ್ಗೆ ಕನ್ಸಲ್ಟ್ ಎಲ್ಲ ಮಾಡಿ ಈ ಥರ ಎಲ್ಲ ಥೆರಪಿ ನೀವು ಮನೇಲಿ ಮಾಡಬೇಕು ಅಂತೆಲ್ಲ ನಮ್ಗೆ ವೈಯಕ್ತಿಕವಾಗಿ ಕೆಲವೊಂದು ವಿಚಾರಗಳನ್ನ ಹೇಳ್ತಾರಲ್ಲ, ಅದು ತುಂಬ ಖುಷಿ ಆಗುತ್ತೆ. ನಮ್ದು ಏನಾದ್ರು ಸಮಸ್ಯೆ ಇದ್ರೆ ಅದನ್ನ ಆಲಿಸ್ತಾರೆ, ಚೆನ್ನಾಗಿ ಖುಷಿ ಕೊಡುತ್ತೆ ಆ ಥರ ಎಲ್ಲ ಇದ್ದಾಗ. ಯಾಕಂದ್ರೆ ಬೇರೆಯವ್ರು ಯಾರು ಅಂದಾಗ ನಮ್ಮ ಸಮಸ್ಯೆಗಳನ್ನ ಕೇಳೋರು ಈ ಕಡೆ ಕಿವಿ ಕೇಳಿ ಕಡೆ ಬಿಟ್ಬಿಡ್ತಾರೆ. ಬಟ್ ಅವ್ರು ನಮ್ಮ ಎಕ್ಸ್ಟ್ರಾ ನಮ್ಗೆ ಕನ್ಸಲ್ಟ್ ಮಾಡಿ ಚೆನ್ನಾಗಿ ಮಾತಾಡೋದಾಗಿರ್ಬೋದು.
ಅಂದ್ರೆ ಒಂದು VMH ಅಂತಂದ್ರೆ ನಿಮ್ಮೊಂದು ಭಾವನೆ ಬೆಳೆದು ಬಿಟ್ಟಿದೆ.
ಕುಟುಂಬ ಥರನೇ ಆಗೋಗಿದೆ ಹೌದು.
ಅಂದ್ರೆ ಏನೇ ಸಮಸ್ಯೆಗಳಾದ್ರೂ ಅವ್ರ ಹತ್ರ ಹೇಳ್ಕೊಂಡ್ರೆ ನಮಗೆ ಸ್ವಲ್ಪ ಸಮಾಧಾನ ಆಗುತ್ತೆ, ಮತ್ತೆ ನಮ್ಮ ಎಲ್ಲಾ ಕಷ್ಟಗಳಿಗೂ ಪರಿಹಾರ ಕೊಡೋ ನಿಟ್ಟಿನಲ್ಲಿ ಅವರು ಕೂಡ ಪ್ರಯತ್ನಿಸ್ತಾರೆ ಅಂತ ಈ ಮಾತಿನ ಮುಖಾಂತರ ಹೇಳ್ತಿದ್ರ. ಸಂಸ್ಥೆಯಿಂದ ಯಾವೆಲ್ಲ ಸೌಲಭ್ಯಗಳು ಸಿಗ್ತಾ ಇದೆ ಮೇಡಮ್ ನಿಮಗೆ?
ಈಗ ನಮ್ಮದು ವಿಶೇಷಚೇತನ ಮಕ್ಕಳ ತಾಯಂದಿರು ಎಲ್ಲ ಸೇರಿ ಚೈತನ್ಯ ಪೇರೆಂಟ್ಸ್ ಅಸೋಸಿಯೇಷನ್ ಅಂತ ನಾವು ಒಂದು ಸಂಘವನ್ನ ಮಾಡ್ಕೊಂಡು, ಇನ್ನೂ ರಿಜಿಸ್ಟ್ರೇಷನ್ ಆಗಿಲ್ಲ ಸಂಘದ್ದು. ಒಂದು 12-15 ಜನ ಸೇರಿ ನಾವು ಒಂದು ಸಂಘನ ಇದು ಮಾಡ್ತಿದ್ವಿ. ರಮೇಶ್ ಸರ್, ದೀಪಶ್ರೀ ಮೇಡಮ್ ಆಗಿರ್ಬೋದು, ಪೂರ್ಣಿಮಕ್ಕ ಫಿಸಿಯೋಥೆರಪಿಸ್ಟ್ ಪೂರ್ಣಿಮಕ್ಕ ಇರ್ಬೋದು, ನಾವೆಲ್ಲ ಅವರುಗಳ ಸಹಕಾರದಿಂದ ಒಂದು ಸಂಸ್ಥೆ, ಒಂದು ಪೇರೆಂಟ್ಸ್ ಅಸೋಸಿಯೇಷನ್ ನಾವು ಮಾಡ್ಕೊಂಡಿದೀವಿ. ಆ ಕಡೆಯಿಂದ ನಮಗೆ ಅಸೋಸಿಯೇಷನ್ ಅವರೆಲ್ಲ ಸೇರಿ ಒಂದು ನಾವೆಲ್ಲ ಕೇಳಿದಾಗ ಸಂಸ್ಥೆಯಿಂದ ನಮಗೆ ಮತ್ತೆ ಸೆಲ್ಕೋ ಫೌಂಡೇಶನ್ ಅವರ ಸಹಕಾರದಿಂದ ಹೊಲಿಗೆ ಯಂತ್ರವನ್ನು ಕೊಟ್ಟಿದ್ದಾರೆ ಮೇಡಮ್. ಟ್ರೈನಿಂಗ್ ತರಬೇತಿ ನಡೀತಾ ಇದೆ ಈಗ. ಉಷಾದು ಕಂಪ್ನಿಯವರು ನಮಗೆ ಸೆಲ್ಕೋ ಫೌಂಡೇಶನ್ ಅವ್ರ ಕಡೆಯಿಂದ ಸೋಲಾರ್ ಮತ್ತೆ ಉಷಾ ಜನೋಮೆ ಹೊಲಿಗೆ ಯಂತ್ರವನ್ನ ಕೊಟ್ಟಿದ್ದಾರೆ. ತುಂಬಾ ಖುಷಿ ಇದೆ ಮೇಡಮ್. ಟ್ರೈನಿಂಗ್ ನಡೀತಾ ಇದೆ ಈಗ, ಕಲಿತಾ ಇದೀವಿ ಚೆನ್ನಾಗಿ. ಮುಂದೆ ನಾವು ಯಾವ್ದಾದ್ರು ಮಾಡ್ಬೋದು, ಒಳ್ಳೆ ಗಾರ್ಮೆಂಟ್ಸ್ ಆಗಿರ್ಬೋದು, ನಾವೇ ಒಂದು ಅಸೋಸಿಯೇಷನ್ ಕಡೆಯಿಂದ ನಾವೇನಾದರೂ ಒಂದು ಗಾರ್ಮೆಂಟ್ಸ್ ಥರ ಏನಾದ್ರು ಮಾಡ್ಕೊಂಡು ಮುಂದೆ ನಾವು ಫ್ಯೂಚರಲ್ಲಿ ಒಂದು ಅರ್ನಿಂಗ್ಸ್ನ ಮಾಡೋಕ್ಕೆ ಒಂದು ಸಹಕಾರವನ್ನು ಸಂಸ್ಥೆ ನೀಡ್ತಾ ಇದೆ. ಈಗ ಒಂದು ಅಡಿಪಾಯವನ್ನು ಒಂದು ಹಾಕೊಟ್ಟಿದೆ. ನಾವು ಇನ್ನು ಈಗ ಕಲಿತಾ ಇದ್ದೀವಿ, ಟ್ರೈನಿಂಗ್ ಕಲಿತಾ ಇದ್ದೀವಿ ಇವಾಗ. ಮುಂದೆ ನಾವೇನಾದ್ರು ಮಾಡಬೇಕು ಅನ್ನೋ ಒಂದು ನನ್ನ ಎಲ್ಲ ಪೇರೆಂಟ್ಸ್ಗಳು ಸೇರಿ ಮುಂದೆ ಏನಾದ್ರು ಮಾಡಬೇಕು ಅನ್ನೋ ಒಂದು ಅಂತ ಅನ್ಕೊಂಡಿದೀವಿ.
ಅಂದ್ರೆ ಒಂದು ವಿಶೇಷ ಚೇತನ ಮಗುವಿಗೂ ಕೂಡ ಒಂದು ಭವಿಷ್ಯ ಇದೆ. ಆ ಮಗುವಿನ ಭವಿಷ್ಯ ಕಟ್ಟೋದ್ರಲ್ಲಿ ತಾಯಿ ಪಾತ್ರ ದೊಡ್ಡದು ಅಂತ ತಾಯಿಂದಿರಿಗೆ ಒಂದು ತರಬೇತಿಯನ್ನು ಕೊಟ್ಟಾಗ ಆ ತಾಯಿ ಕೂಡ ಉತ್ತಮ ಬೆಳವಣಿಗೆಯನ್ನು ಕಂಡು ಕೂತಲ್ಲೇ ಆರ್ಥಿಕವಾಗಿ ಸಬಲಗೊಳ್ಬೇಕು ಅಂತ ನಮ್ಮ ಸಂಸ್ಥೆಯೂ ಕೂಡ ಏಳಿಗೆಯನ್ನು ರೂಪಿಸ್ಕೊಟ್ಟಿದೆ ಅಂತ ಈ ಮಾತಿನ ಮೂಲಕ ತುಂಬ ಚೆನ್ನಾಗಿ ತಿಳಿಸ್ಕೊಟ್ರಿ madam. Thank you madam.
Thank you ma'am, ಧನ್ಯವಾದ.
ಆಗ್ತಾನೆ ಹೇಳಿದ್ರಿ ಮೇಡಮ್, ನೀವು ಮದುವೆ ಆದ್ಮೇಲೂ ವಿಶೇಷ ಚೇತನ ಮಗು ಇಟ್ಕೊಂಡು ಒಂದು ಸಾಧನೆಯನ್ನ ಮಾಡಬೇಕು, ಅವಳಿಗೂ ಏನಾರು ಕಲಿಸ್ಬೇಕು, ಅವಳಲ್ಲಿ ಮಾರ್ಗದರ್ಶನ ಕಾಣಿಸ್ಬೇಕು ಅಂತ ಹೇಳಿದ್ರಿ. ಈ ನಿಟ್ಟಿನಲ್ಲಿ ನಾನು ಕೂಡ ಓದ್ತಾ ಇದ್ದೀನಿ ಅಂತ ಹೇಳ್ತೀವಿ. ಎಷ್ಟೋ ಮಕ್ಕಳಿಗೆ ಅವರ ತಂದೆ ತಾಯಿ ಅವಿದ್ಯಾವಂತರಾಗಿರೋದ್ರಿಂದ ಬೆಳವಣಿಗೆ ಅಥವಾ ಅರಿವು ಅನ್ನೋದ್ರಲ್ಲಿ ಅವರು ಮೂಡಿರಲ್ಲ. ಇಂತಹ ತಂದೆ ತಾಯಿಗಳಿಗೆ ನೀವೇನು ಸಲಹೆಯನ್ನು ನೀಡ್ತೀರಾ ಮೇಡಮ್?
ಮಗು ಯಾವಾಗ ಒಂದು 3 ತಿಂಗಳಲ್ಲೇ ನಮ್ಗೆ ಗೊತ್ತಾಗುತ್ತೆ ಮೇಡಮ್. ಈಗ ನನ್ಗೆ ಇಲ್ಲಿ ಸಂಸ್ಥೆಗೆ ಬಂದ್ಮೇಲೆ ಮಾಹಿತಿ ಗೊತ್ತಿರೋದು. ಒಂದು 3 ತಿಂಗಳಿಂದಾನೇ ನಮ್ಗೆ ಮಗು ಬೆಳವಣಿಗೆ ಗೊತ್ತಾಗ್ತಾ ಹೋಗುತ್ತಂತೆ. ಆ ನಿಟ್ಟಲ್ಲೇ ನಮ್ಗೆ ಮಗು ಯಾವ ಥರ ಒಂದು ಕಾಲು ಕೈ ಅಳ್ಳಾಡ್ಸೋದಾಗಿರ್ಬೋದು, ಕತ್ತು ನಿಲ್ತಾ ಇರೋದಾಗಿರ್ಬೋದು, ಆ ಥರ ಕಂಡು ಬಂದರೆ ಫಸ್ಟ್ ನಾವು ಪೀಡಿಯಾಟ್ರಿಷನ್ನ ಕನ್ಸಲ್ಟ್ ಮಾಡಬೇಕು. ಅವ್ರು ಏನು ಸಜೆಷನ್ ಕೊಡ್ತಾರೆ ಅದ್ರ ಮೇಲೆ ನಾವು ಫಿಸಿಯೋಥೆರಪಿ ಕೊಡ್ಸೋದಾಗಿರ್ಬೋದು, ಸ್ಪೀಚ್ ಥೆರಪಿ ಕೊಡ್ಸೋದಾಗಿರ್ಬೋದು, ಅದನ್ನು ಇದು ಮಾಡಬೇಕು. ಕೆಲವೊಂದು ಮಕ್ಕಳು ಹುಟ್ಟಿದ ತಕ್ಷಣ ಅಳಲ್ಲ, ಆ ಥರ ಎಲ್ಲ ಕಂಡು ಬಂದಾಗ ನಮ್ಗೆ ಆ ಟೈಮಲ್ಲಿ ಗೊತ್ತಿರಲ್ಲ. ತಾಯಿ ಆದವರು ತುಂಬ ಆಗ್ತಾನೆ ಡೆಲಿವರಿ ಆದಾಗ ಅಷ್ಟು ಗೊತ್ತಾಗಿರಲ್ಲ. ಬಟ್ ಸಿಸ್ಟರ್ಗಳೆಲ್ಲ ಇರ್ತಾರೆ, ಡಾಕ್ಟರ್ಗಳು ಇರ್ತಾರೆ, ನಮ್ಮ ಮಗು ಹೇಗಿದೆ ಎತ್ತೆ ಅಂತ ನಾವು ಅದನ್ನೆಲ್ಲ ವಿಚಾರಿಸ್ಕೊಂಡು ಅದ್ರ ಮೇಲೆ ನಾವು ಈ ಮಗುನ ಹುಟ್ಟಿದ ತೊಟ್ಟಿಂದನೇ ನಾವು ಪಿಡಿಯಾಟ್ರಿಷಿಯನ್ ಅನ್ನು ಕನ್ಸಲ್ಟ್ ಎಲ್ಲ ಮಾಡಿ ಅದನ್ನ ಬಗ್ಗೆ ತಿಳ್ಕೋಬೇಕು.
ಹ್ಮ್. ಅಂದರೆ ಹುಟ್ಟಿದ ತಕ್ಷಣ ಮಕ್ಕಳ ಚಲನವಲನ ಗಮನಿಸ್ಕೊಂಡು ಆನಂತರ ಮಕ್ಕಳ ಹಾರೈಕೆ ಆಗಿರ್ಬೋದು, ಮಕ್ಕಳ ಬೆಳವಣಿಗೆಯನ್ನ ತಾಯಿನೇ ಕೂಡ ನಿರ್ಧರಿಸಬೇಕು ಅನ್ನೋದ್ರ ಈ ಮಾತಿನ ಮುಖಾಂತರ ಹೇಳ್ತಿದ್ರಿ.
ಹೌದು ಮೇಡಮ್.
ಅಂಗವಿಕಲರ ಮಕ್ಕಳು ಅಂತಂದ್ರೆ ಈ ಜಗತ್ತಿನಲ್ಲಿ ಶಾಪ ಅಂತ ಕೆಲವರು ಹೇಳ್ತಾರೆ. ಇಂತಹ ಮಕ್ಕಳನ್ನ ಇಟ್ಕೊಂಡು ಏನಾದ್ರು ಸಾಧನೆ ಮಾಡೋಂಥ ಪೋಷಕರು ಕೂಡ ಇರ್ತಾರೆ. ಇಂಥ ಪೋಷಕರಿಗೆ ನೀವೇನು ಸಲಹೆಯನ್ನ ನೀಡ್ತೀರಾ ಮೇಡಮ್?
ನಿಜವಾಗ್ಲೂ ಮೇಡಮ್, ಇಂಥ ಮಕ್ಳುಗಳು ದೇವ್ರ ಸಮಾನ. ದೇವರು ಒಂದೇ, ಇಂಥ ಮಕ್ಕಳು ಒಂದೇ.
ಖಂಡಿತ. ಹೌದು.
ವಿಶೇಷಚೇತನ ಮಕ್ಕಳು ಅಂದ ತಕ್ಷಣ ಕೆಲವರು ಏನಂದ್ರೆ ನಮ್ಮ ಜೀವನದಲ್ಲಿ ಒಂಥರ ಶಾಪ ಬಂದಂಗೆ ಬಂತು ಇದು, ನಮ್ಮ ಜೀವನಕ್ಕೆ ಏನೇ ನಮ್ಮ ಖುಷಿ ಸಮಯಗಳಲ್ಲಿ ಈ ಮಗು ಇಟ್ಕೊಂಡು ನಾವೆಲ್ಲೂ ಹೋಗೋಕ್ಕಾಗಲ್ಲ, ಒಂಥರ ಇದು ಅಡ್ಡಿ ನಮಗೆ, ಏನಕ್ಕೆ ಹೋದ್ರು ಒಂದು ಅಡ್ಡಿ ಅಂತ ಅನ್ಕೊಬಿಡ್ತಾರೆ.
ಹ್ಮ್. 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 ಹ್ಮ್.
ಆ ಥರ ತಿಳ್ಕೊಳಕ್ಕೆ ಹೋಗ್ಬಾರ್ದು ಮೇಡಮ್. ಕೆಲವೊಂದ್ಸರಿ ಅಂದರೆ ನನ್ನ ಕೆಟ್ಟ ಪರಿಸ್ಥಿತಿ ಇದ್ದಾಗ ನಾನು ಆ ಥರ ಅನ್ಕೊಂಡಿದ್ದೆ.
ಹ್ಮ್.
ಬಟ್ ನಿಜ VMHಗೆ ಬಂದಾಗ ನನ್ನ ಕಣ್ ತೆರವುಗೊಳಿಸ್ತು ಸಂಸ್ಥೆ.
ಹ್ಮ್.
ನಿಜವಾಗ್ಲೂ ಇಂಥ ಮಕ್ಳುಗಳನ್ನ ವರವಾಗಿ ತಗೋಬೇಕು, ದೇವ್ರು ಕೊಟ್ಟಿರೋ ವರವಾಗಿ.
ವರವಾಗಿ ತಗೋಬೇಕು.
ಯಾಕಂದರೆ ತುಂಬ ತಾಳ್ಮೆ ಇರೋರ್ಗೆ ಇಂಥ ಮಕ್ಳುಗಳನ್ನ ಕೊಡೋದು.
ಖಂಡಿತ.
ಮತ್ತು ದೇವ್ರಿಗೆ ಗೊತ್ತಿರುತ್ತಂತೆ ಇಂಥ ಮಕ್ಳುಗಳನ್ನ ನಾವು ಯಾರಿಗೆ ಕೊಡಬೇಕು, ಯಾರಿಗೆ ಬಿಡಬೇಕು ಅಂತಂತ.
ಹೌದು.
ತುಂಬ ಜೀವನದಲ್ಲಿ ಯಾರು ನನ್ನ ಮಕ್ಳುಗಳನ್ನ ಚೆನ್ನಾಗಿ ನೋಡ್ಕೋತಾರೋ ಅಂಥವ್ರಿಗೆ ನಾನು ಇಂಥ ಮಕ್ಳುಗಳನ್ನ ವಹಿಸ್ಬೇಕು.
ಅಂದರೆ ವಿಶೇಷ ಚೇತನ ಮಕ್ಕಳು ಅಂದರೆ ದೇವರ ಮಕ್ಕಳಿದ್ದ ಹಾಗೆ ಇದ್ದಾರೆ ಅಂದರೆ.
ದೇವರ ಯಾರು ಚೆನ್ನಾಗಿ ನೋಡ್ಕೋತಾರೆ ಅಂಥವ್ರಿಗೆ ಮಾತ್ರ ದೇವರು ಇಂಥ ಮಕ್ಳುಗಳನ್ನ ಕೊಡ್ತಾನಂತೆ. ಅದನ್ನೆಲ್ಲ ಕೇಳ್ಬಿಟ್ಟು ನಂಗೆ ತುಂಬ ಖುಷಿ ಆಯಿತು ಮೇಡಮ್.
ತುಂಬ ಖುಷಿ ಆಯಿತು ಮೇಡಮ್, ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ನಿಮ್ಮ ಮಗುವಿನ ಬೆಳವಣಿಗೆ ಆಗಿರ್ಬೋದು ಅಥವಾ ನಿಮ್ಮ ಮನೆಯವ್ರ ಬಗ್ಗೆ ಆಗಿರ್ಬೋದು, ನಿಮ್ಮ ಜೀವನ ಶೈಲಿಯ ಬಗ್ಗೆ ತುಂಬ ಚೆನ್ನಾಗಿ ಸವಿರವಾಗಿ ತಿಳಿಸ್ಕೊಟ್ಟಿದ್ದಕ್ಕೆ ತುಂಬ thank you madam.
ಧನ್ಯವಾದಗಳು ಮೇಡಮ್.
ವಿಶೇಷ ಚೇತನರ ಕೌಟುಂಬಿಕ ಜೀವನದ ಅನುಭವ,
ಶಿಕ್ಷಣ, ಉದ್ಯೋಗ, ಸ್ವಾವಲಂಬನೆ, ಸಾಧನೆ ವಿಚಾರ ವಿನಿಮಯ,
ಸಮುದಾಯ ಮತ್ತು ಸರ್ಕಾರದಲ್ಲಿರುವ ಪುನರ್ವಸತಿ ಅವಕಾಶಗಳನ್ನು ಬಳಸಿಕೊಂಡು
ಸಾಮರಸ್ಯ ಸಹಬಾಳ್ವೆಯೊಂದಿಗೆ ಬದುಕನ್ನು ಹಸನಾಗಿಸಿಕೊಂಡು
ಇತರರಿಗೆ ದಾರಿದೀಪವಾಗುವ ಕಾರ್ಯಕ್ರಮವೇ.
ದಿವ್ಯಾಂಗ ದೀಪ್ತಿ.